ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಡ್ತಾನೆ. ಹಾಗೆ ಮುಖ್ಯವಾಗಿ ನೋಡಿ, ಮಕ್ಕಳಾಗ್ತಿದೆ, ಮಕ್ಕಳಾಗೋದು ತಡ ಆಗ್ತಿದೆ, ಹಾಗೆ ಮಕ್ಕಳಾದರೂ ಸಹಿತವಾಗಿ ಗರ್ಭ ನಿಲ್ತಾ ಇಲ್ಲ ಗುರುಗಳೇ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ತಾವು ಅನುಸರಣೆ ಮಾಡಿಕೊಂಡ್ರೆ ನಿಜವಾಗ್ಲೂ ನಿಮಗೆ ಸಂತಾನದ ಭಾಗ್ಯ ಸಿಗ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಇವೆಲ್ಲ ತಂತ್ರಸಾರವಾಗಿ ಬರ್ತಕ್ಕಂಥದ್ದಿರುತ್ತೆ. ಆ ತಂತ್ರದಲ್ಲಿ ಭಾಳ ವಿಶೇಷವಾಗಿ ಈ ಥರದ ಸರಳವಾಗಿರ್ತಕ್ಕಂಥ ವಿಧಿವಿಧಾನಗಳನ್ನು ನಾವು ಅನುಸರಣೆ ಮಾಡಿಕೊಂಡ್ರೆ ಖಂಡಿತವಾಗಿ ಅದರ ಶಕ್ತಿಯ ಪ್ರಭಾವ, ಕೆಲವೊಬ್ಬೊಬ್ಬರು ಅದನ್ನು ಕಾಮೆಂಟ್ ಮಾಡ್ಬೋದು, it is possible ಗುರುಗಳೇ ಅಂತ. ಬಟ್ ನಮ್ಮ ಕಾಸ್ಮಿಕ್ಸ್ ಎನರ್ಜಿ ಅಂತ ನೋಡಿದ್ವಿ. ಯೂಶ್ವಲಿ ನಾವು ಇಂಟ್ರಾಕ್ಷನ್ ಮಾಡ್ತಾಯಿದ್ದೀವಿ ನಿಮ್ಮ ಜೊತೆ, ಅಥವಾ ಒಂದು ಫೋನಲ್ಲಿ ಮಾತಾಡ್ತಿದ್ದೀವಿ ಅಂದರೆ, ಅಥವಾ ಲಾ ಆಫ್ ಇಂಟ್ರಾಕ್ಷನ್ ಅಂತ ಕೂಡ ಕರೆದ್ವಿ. ಯಾವುದೋ ಒಂದು ಇಂದಿನ ಕಾಲದ ವಿಚಾರದಲ್ಲಾಗಲಿ, ಅದು ತರಂಗಾಂತರಗಳಿಂದ ಆಗಲಿ, ಮ್ಯಾಕ್ಸಿಮಮ್ ಒಂದು ವೈಬ್ರೇಷನ್ಸ್ ಇದ್ದೇ ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ನಮ್ಮ ಋಷಿಮುನಿಗಳಿಗೆ ಕೊಡ್ತಕ್ಕಂಥ ವಿಚಾರಗಳು ಅತ್ಯಂತ ಪ್ರಿಸೈಸ್ ಆಗಿರುತ್ತೆ. ಅದನ್ನು ನಾವು ಸರಳವಾಗಿ ಬುದ್ಧಿವಂತಿಕೆ ಸಮಯ ಆಧಾರದ ಮೇಲೆ ನೋಡ್ಕೊಂಡು ಮಾಡ್ತಕ್ಕಂಥದ್ದು, ಅದರ ವೈಬ್ರೇಷನ್ ಮ್ಯಾಕ್ಸಿಮಮ್ ಗುಡ್ ಇರುತ್ತೆ. ಖಂಡಿತವಾಗಿ ಆ ವಿಚಾರಗಳನ್ನು ನಾನು ಇನ್ನೂ ಅನೇಕ ವಿಚಾರಗಳನ್ನು ತಿಳಿಸ್ಕೊಡ್ತಕ್ಕಂಥ ವಿಚಾರಗಳನ್ನು ಮಾಡ್ತೇನೆ. ಇವತ್ತಿನ ಪಂಚಾಂಗ 12 ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದನ್ನು ತಿಳ್ಕೊಳ್ಳೋಣ. ಈ ದಿನ ಮಂಗಳವಾರ, ದ್ವಿತೀಯ ತಿಥಿ, ಶುಕ್ಲ ಪಕ್ಷ, ಶೂಲ ಯೋಗ ಇರ್ತಕ್ಕಂಥ ಸಮಯ, ಕೌಳವ ಹಾಗೆ ತೈತುಲ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ದಿನ ರಾಹುಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ 3:02 4:27. ಯಮಗಂಟಕ ಕಾಲ ಬೆಳಗ್ಗೆ 9:21 10:46 ಕೂಡ. ಗುಳಿಕ ಕಾಲ 12:12 1:37. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 9:03 9:45 ಕೂಡ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಕೂಡ ಬೆಳಗ್ಗೆ 7:39 8:21. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕೇತುವಿನ ನಕ್ಷತ್ರದಲ್ಲಿ. ಯಾರಿಗೆ ಅಶುಭ ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲಾನುಫಲ. ಈ ದಿನ ಮೇಷರಾಶಿಯವರಿಗೆ ಸಂಧಾನದ ಮೂಲಕ ಸಮಸ್ಯೆಗಳು ಬಗೆಹರಿತಕ್ಕಂಥ ಸಾಧ್ಯತೆಗಳು ಬರ್ತದೆ. ಯಾವುದಾದ್ರೂ ಕೋರ್ಟ್ ವಿಚಾರ ಆಗಿರ್ಬೋದು, ವ್ಯಾಜ್ಯಗಳ ವಿಚಾರ ಆಗಿರ್ಬೋದು, ಮ್ಯಾಕ್ಸಿಮಮ್ ಈ ದಿನ ಆ ಥರದ ಒಂದು ಸಮಸ್ಯೆಗಳಿದ್ದಾಗ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಆಗ್ಬೋದು, ಶತ್ರುಗಳಲ್ಲಿ ಹೊಂದಾಣಿಕೆ ಬರ್ಬೋದು. ಅಂದರೆ ಶತ್ರುಭಾವ ಇದ್ದ ಆತ ಏನೋ ಒಂದು ಸಂಧಾನದ ಮೂಲಕ ಬಗೆಹರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಖಂಡಿತವಾಗಿ ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ vrishabha ರಾಶಿಯ ವಿಚಾರಕ್ಕೆ ಬರೋಣ. ಮಕ್ಕಳೊಟ್ಟಿಗೆ ವ್ಯಾಜ್ಯಗಳು 100% ಬರುತ್ತೆ ಈ ದಿನ. ಮನಸ್ತಾಪಗಳಂತೂ ಖಂಡಿತ ಇದೆ. ಯಾವುದೇ ಕಾರಣಕ್ಕೂ ಕೂಡ ವ್ಯಾವಹಾರಿಕವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ನಿಮ್ಮ ಮನಸ್ಥಿತಿ ಹಾಗೆ ಪರಿಸ್ಥಿತಿ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಗೊಂದಲದ ವಾತಾವರಣ ಬಂದೇ ಬರ್ತದೆ. ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು ನಾವು ನೋಡ್ಬೋದು. ಸ್ವಲ್ಪ ಎಚ್ಚರಿಕೆ ಅಗತ್ಯವಾಗಿ. ಗಣಪತಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಗಣಪತಿಯ ಸ್ತೋತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಮಿಥುನ ರಾಶಿಯ ವಿಚಾರಕ್ಕೆ ಬರೋಣ. ಮನೆಯ ಹಾಗೆ ಸಂಗಾತಿ ಎರಡು ವಿಚಾರಗಳನ್ನು ತಗೋಣ. ಈ ಮನೆ ಮತ್ತು ಸಂಗಾತಿಯ ವಿಚಾರದಲ್ಲಿ ಗೊಂದಲದ ವಾತಾವರಣ ಇವತ್ತು ಮುಂದುವರಿತಕ್ಕಂಥದ್ದು ಇರುತ್ತೆ. ಆದರೆ ಡಿಟ್ಯಾಚ್ಮೆಂಟ್, ಮನೆಯಿಂದ ಮ್ಯಾಕ್ಸಿಮಮ್ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು ಈ ದಿನ ತುಂಬ ಜಾಸ್ತಿ ತೋರಿಸ್ತದೆ. ಗೊಂದಲದ ವಾತಾವರಣ ಹಾಗೆ ಕನ್ಫ್ಯೂಷನ್ ನೇಚರ್, ಯಾವ ನಿರ್ಧಾರಗಳನ್ನು ತಗೊಳ್ಳೋಣ ಅಂತಕ್ಕಂಥದ್ದು ನಿಮ್ಮ ಒಂದು ಜಾತಕದಲ್ಲಿ ತೋರಿಸ್ತಾ ಇದೆ. ಈ ದಿನ ಯಾವುದಾದ್ರೂ ಸಹಾಯಹಸ್ತದ ಕೊರತೆ ಆದಲ್ಲಿ ಖಂಡಿತವಾಗಿ ನಿಮ್ಮ ಯಾವುದಾದ್ರೂ ಒಂದು ಸಹಾಯಹಸ್ತವನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡಿ. ನಿಜವಾಗ್ಲೂ ಈ ಗೊಂದಲದ ವಾತಾವರಣ ಕಂಪ್ಲೀಟ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯ ವಿಚಾರಕ್ಕೆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲವನ್ನು ಈ ದಿನ ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಜಸ್ಟ್ ನೀವು ಪ್ರಯತ್ನ ಮಾಡ್ಕೊಳ್ಳಿ, ಆ ಶಕ್ತಿಯ ಪ್ರದರ್ಶನವನ್ನು ಮಾಡ್ಕೊಳ್ಳಿ, 100ಕ್ಕೆ 100 ಭಾಗ ವಿಚಾರಗಳು ಒಳ್ಳೆಯದಾಗುತ್ತೆ. ಆದರೆ ಅಣ್ಣ ತಮ್ಮಂದರ ವಿಚಾರದಲ್ಲಿ ಗೊಂದಲದ ವಾತಾವರಣ ಬರಬಹುದು, ಮನಸ್ತಾಪಗಳು ಬರಬಹುದು. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಚಂದ್ರನ ನಾಮಸ್ಮರಣೆ ಅಥವಾ ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋದಾದರೆ ಗೊಂದಲದ ವಾತಾವರಣ ಹಣಕಾಸಿನಲ್ಲಾಗಿರ್ಬೋದು, ಪ್ರಿಯತೆಯ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿ ಸ್ವಲ್ಪ ಮಟ್ಟಿಗೆ ಈ ದಿನ ಅಷ್ಟು ಉತ್ತಮದ ಕಾಲವಲ್ಲ. ವಿದ್ಯಾರ್ಥಿಗಳು ಕೂಡ ಅಷ್ಟು ಶುಭವಲ್ಲ. ಸ್ವಲ್ಪ ಮಟ್ಟ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನಲ್ಲಿ ಹಾಕಿದ ಬಂಡವಾಳ ವಾಪಸ್ ಬರ್ದಲೇ ಇರ್ತಕ್ಕಂಥದ್ದು, ದಿನಚರಿಯಲ್ಲಿರ್ತಕ್ಕಂಥದ್ದು, ಅಂದರೆ ದಿನದಲ್ಲಿ ಮಾಡ್ತಕ್ಕಂಥ ಕೂಲಿ ಕಾರ್ಮಿಕರು, ವ್ಯಾಪಾರಸ್ಥರು ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ನಾವು ನೋಡ್ಬೋದು. ಸಾಧ್ಯವಾದಷ್ಟು ಕೂಡ ಈ ದಿನ ಹೆಚ್ಚು ಬಂಡವಾಳವನ್ನು ಹಾಕಿ ಕೆಲಸ ಮಾಡ್ತಕ್ಕಂಥದ್ದು ನಿಷಿದ್ಧವನ್ನು ಮಾಡಿ. ಗಣಪತಿಗೆ ನೀವು ಕ್ಷೀರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಅತಿ ಮುಖ್ಯ. ಕನ್ಯಾ ರಾಶಿ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯವ್ರಿಗೆ ತಾನು ಮಾಡ್ತಕ್ಕಂಥ ಕೆಲಸ ಭಾಳ ಗೌಪ್ಯವಾಗಿರಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ಬಿಡುತ್ತೆ.
ಭೂಮಿಯ ವಿಚಾರ ಅಥವಾ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಚಿಂತನೆಗಳು ಮಾಡಬಹುದು. ಅಥವಾ ಸೈಟ್ ಖರೀದಿ ಮಾಡಬೇಕು, ಮನೆ ಖರೀದಿ ಮಾಡಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಆ ವಿಚಾರದಲ್ಲಿ ನೀವು ಏಳಿಗೆಯನ್ನು ಕಾಣ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋದಾದರೆ, ತುಲಾರಾಶಿಯವರಿಗೆ ಖಂಡಿತವಾಗಿ ಗೊಂದಲದ ವಾತಾವರಣ, ಮಾತಿನಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಿರ್ತಕ್ಕಂಥದ್ದು, ಆಧ್ಯಾತ್ಮಿಕವಾಗಿರ್ತಕ್ಕಂಥದ್ದು, ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ ಈ ದಿನ. 9 ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಖಂಡಿತವಾಗಿ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿ ವಿಚಾರಕ್ಕೆ ಬರೋಣ. ಖಂಡಿತವಾಗಿ ಲಾಭ ಖಂಡಿತ ಅತ್ಯಂತ ಪ್ರಬಲವಾಗಿ ಬರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಅದರಲ್ಲೂ ಕಟ್ಕಟ್ಟಾಗ್ತಕ್ಕಂಥದ್ದು ಸ್ವಲ್ಪ ಪುಟ್ಟ ತೋರಿಸ್ಬೋದು. ಅತ್ಯಂತ ಲಾಭದಲ್ಲಿ ಸ್ವಲ್ಪ ವಿಳಂಬತೆ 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 ತೋರಿಸ್ತದೆ. ಯಾವುದಾದ್ರೂ ವಿಚಾರ, ಹಣಕಾಸು ವಿಚಾರ, ಮತ್ತೊಂದು ವಿಚಾರದಲ್ಲಿ ಅಭಿವೃದ್ಧಿ ಕಾಣ್ತಕ್ಕಂಥದ್ದು ಇರುತ್ತೆ. ಗಣಪತಿಯ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ರಿಂದ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಧನುರಾಶಿಯವರಿಗೆ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಜಾಸ್ತಿ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವ, ಅನ್ಯ ಮೂಲಗಳು ನಿಗೂಢತೆಯಿಂದಾದರೂ ಪರವಾಗಿಲ್ಲ, ನನ್ನ ಹೆಸರು ಕೀರ್ತಿ ಸಂಪಾದನೆ ಆಗಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಜಾಸ್ತಿ ಬರುತ್ತೆ. ಆದರೆ ಕುಟುಂಬದೊಟ್ಟಿಗೆ ವೈಮನಸ್ಸುಗಳು ಜಾಸ್ತಿ ಆಗ್ಬೋದು. ಯಾವುದಾದ್ರೂ ಒಂದು ಕ್ಷೇತ್ರ ಅಥವಾ ಫಂಕ್ಷನ್ಗೆ ಹೋದ್ರಿ, ಅಲ್ಲಿ ರೆಕಗ್ನೈಸ್ ಮಾಡ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಿಮ್ಮನ್ನು ತೋರಿಸ್ತಾ ಇದೆ. ಹಾಗಾಗಿ ಇದರ ಬಗ್ಗೆ ಚಿಂತೆ ಬೇಡ. ನಿಮ್ಮ ಕಾರ್ಯದಲ್ಲಿ ತಲ್ಲೀನರಾಗ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ವಿಚಾರಕ್ಕೆ ಬಂದಾಗ ಚೂರು ಬದಲಾವಣೆ ಇತ್ತು, ಯಾವುದೋ ಒಂದು ದೂರ ಪ್ರಯಾಣ ಮಾಡಬೇಕಾಗಿತ್ತು, ಅಲ್ಲಿ ವಿಳಂಬತೆ ತೋರಿಸ್ತದೆ. ಯಾವುದೋ ಒಂದು ಕಾರಣಾಂತರದಿಂದ ಅಲ್ಲಿ ಆ ಕೆಲಸ ಕಟ್ಟಾಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಜೊತೆಗೆ ಸಹಾಯಹಸ್ತ, ಏನೋ ಯಾರೋ ಒಬ್ಬರು ಸಹಾಯ ಏನೋ ಮಾಡ್ತೀನಿ ಅಂತ ಹೇಳಿದರು, ಯಾವುದೋ ಒಂದು ವಿಚಾರಕ್ಕೆ ನಾನು ಬರ್ತೀನಪ್ಪ ಅಂತ ಹೇಳಿದರು, ಇಲ್ಲೂ ಕೂಡ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಸೋಂಬೇರಿತನ ತೋರಿಸ್ತಕ್ಕಂಥದ್ದಿರುತ್ತೆ. ಮನಸ್ಸಿನ ಸ್ಥಿತಿ ಕೂಡ ಅಷ್ಟು ಉತ್ತಮತೆಯಿಂದ ಇರ್ತಲೇ ಇರ್ತಕ್ಕಂಥದ್ದು, ಒಂಟಿತನ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ kumbha rashi ಯ ವಿಚಾರಕ್ಕೆ ಬರೋಣ. ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. 12 ಮನೆ ಬರ್ಬೋದು. ಅಥವಾ ನಿಮಗೆ ಯಾವುದೋ ಒಂದು ವಿಚಾರದಲ್ಲಿ ತುಂಬ ಹಳೆಯದಾಗಿ ನಿಂತಕ್ಕಂಥ ವಿಚಾರಗಳಲ್ಲಿ ಬರ್ದಲೇ ಇರತಕ್ಕಂಥ ಹಣ ಈ ದಿನ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾರೆ. ಮ್ಯಾಕ್ಸಿಮಮ್ ಇದರಿಂದ ಅತಿಯಾದಂಥ ಸಮಸ್ಯೆನೂ ಕೂಡ ಬರಬಹುದು. ಆದರೆ ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಅತ್ಯಂತ ಶುಭ ಆಗ್ಬಿಡುತ್ತೆ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಒಂದು ಕಿವಿ ಮಾತು, ಸಾಧ್ಯವಾದಷ್ಟು ನಿಮ್ಮ ಸಾಂಸಾರಿಕ ಜೀವನ ಡಿಟ್ಯಾಚ್ಮೆಂಟ್ ಆಗ್ತಕ್ಕಂಥದ್ದು, ವಾದ ವಿವಾದಗಳಿಂದ ಕೂಡಿರ್ತಕ್ಕಂಥದ್ದಿರುತ್ತೆ. ನಿರಾಸಾದಾಯಕವಾಗಿರ್ತಕ್ಕಂಥ ಪರ್ಫಾರ್ಮೆನ್ಸ್ ಈ ದಿನ ಇರುತ್ತೆ. ವ್ಯಾಪಾರದಲ್ಲಿ ನಿರಾಸಕ್ತಿ ಬರಬಹುದು, ಅಥವಾ ಯಾರೋ ಎದುರಾಳಿಯಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರಬಹುದು. ಹಾಗಾಗಿ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಚೂರು ಎಚ್ಚರಿಕೆ ಭಾಳ ಮುಖ್ಯ. ಸುಬ್ರಹ್ಮಣ್ಯನ ಆರಾಧನೆ ಅತ್ಯಂತ ಶುಭವನ್ನು ತರತಕ್ಕಂಥದ್ದಿರುತ್ತೆ. ಸಾಧ್ಯವಾದರೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ.
ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ಮಕ್ಕಳಾಗೋದ್ರಲ್ಲಿ ವಿಳಂಬತೆ ಇದೆ, ಮಕ್ಕಳಾದರೂ ಗರ್ಭಪಾತಗಳಾಗ್ತಾ ಇದೆ ಅಂತಕ್ಕಂಥವ್ರು ಭಾಳ ವಿಶೇಷವಾಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ತಗೊಳ್ಳಿ. ನೋಡಿ, ಒಂದು ಮಣ್ಣಿನ ಮಡಿಕೆಯನ್ನು ತಗೊಳ್ಳಿ, ಅದಕ್ಕೆ ಮುಕ್ಕಾಲು ಭಾಗ ಜೇನುತುಪ್ಪವನ್ನು ತುಂಬಿ ಸಣ್ಣ ಒಂದು ಯಾವುದಾದ್ರೂ ಬಟ್ಟೆಯಲ್ಲಿ ಕಟ್ಟಿ, ಹಾಗೆ ಆ ದಿನ ಸಂಧ್ಯಾಕಾಲದಲ್ಲಿ ಸ್ಮಶಾನದಲ್ಲಿ ಊತಾಕಿ ಬರಬೇಕು. ಅದನ್ನು ಆ ಸ್ಮಶಾನದಲ್ಲಿ ಊತಾಕಿ ಹಿಂದಿರುಗಿ ನೋಡ್ದಲೇ ಅದನ್ನು ಮನೆಗೆ ಬಂತಕ್ಕಂಥ ಕೆಲಸ ಮಾಡಿ. ಇದನ್ನು ಮಾಡ್ತಕ್ಕಂಥದ್ದು ಶನಿವಾರಗಳಂದು ಅಥವಾ ಮಂಗಳವಾರಗಳಂದು ಮಾಡ್ತಕ್ಕಂಥ ಕೆಲಸ ಮಾಡಿ. ಅಟ್ಲೀಸ್ಟ್ 4 ಮಂಗಳವಾರ 4 ಶನಿವಾರಗಳಂದು ಬೇರೆ ಬೇರೆ ಜಾಗದಲ್ಲಿ ಉಣ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಆ ಥರದ ಸಮಸ್ಯೆ ಮಿರಾಕಲ್ ಥರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.